20 ಇದೆ ಎಸ್ ಡಬಲ್ ಆಗ್ತಿದೆ 32ವೇ 32 ಓ ಸೂಪರ್ ಇನ್ನವೇ انا 36 ರನ್ನ ಫುಲ್ ಪ್ಯಾಕಿಂಗ್ 36 32 32 ಲಾಟ್ 150 60 70 80 90 200 10 20 30 40 50 60 180 ಎಸ್ ವಿ ಎಸ್ 32 ನಾನು ಯಾರ್ ಬಸ್ ಗೆ ಟಿಕೆಟ್ નંબર ಮಾಲನ ಇದೆ ಕೈಯಲ್ಲಿ ಇದೆ

ನೂಟ ಅರವ್ ಐದು ನೂಟ ಅರವ್ ಮೂಡಿಸ್ಕೋಟರ್ ಅರವೈ ಮುನ್ನೂಟ ಅರವೈ ಮುನ್ನೂಟ ಅರವೈ ಅರವ್ ಐದು ಮುನ್ನೂಟ ಅರವೈದು ಮುನ್ನೂಟ ಅರವೈದು ಮುನ್ನೂಟ ಅರವೈ ಐದು ಮುನ್ನೂಟ ಅರವೈ ಐದು ಎಂ ಸಿ ಯಾವ ಐದು ರೈನ್ ಒನ್ ಇದೆ ನಂಬರ್ ಒನ್ ಮುಪ್ಪ ನನ್ನ ರೂಪಾಯಿ ನನ್ನ ರೂಪಾಯಿ ನನ್ನ ರೂಪಾಯಿ

ಸೂಪರ್ ಕಾಯಿಲೆ ಸೂಪರ್ ಆರು

ಸೂಪರ್ ನೀರಿಯಮ್ ಡಬ್ಬ ಎರಬ ರೂಪಾಯಿ ಡಬ್ಬೈ ರೂಪಾಯಿ ಎಂಬೈ ರೂಪಾಯಿ ಎಂಬೈ ಐದು ರೂಪಾಯಿ ಇನ್ನೂಟ ಎಂಬೈದು ರೂಪಾಯಿ ತೊಂಬೈ ರೂಪಾಯಿ ಇನ್ನೂಟ ತೊಂಬೈ ಇನ್ನೂಟ ತೊಂಬೈ ಇನ್ನೂಟ ತೊಂಬೈ ಇನ್ನೂ ನಿಧಿ ಕಾದು ಮಂದಿ ತೊಂಬೈ ಇನ್ನೂಟ ತೊಂಬೈ ಇನ್ನೂಟ ತೊಂಬೈ ಎಂಟು